ಭಾಳ ಭಕ್ತಿಯ ಲಕ್ಷ್ಮಿ ಮ್ಯಾಗ. 2 ಎಕರೆದಾಗ ವಾಡೆ ಇತ್ತು, ದೊಡ್ಡ ಅರಮನೆ ಅಂತದು. ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು. ಬ್ಯಾಸಿಗೆ ಟೈಮದೊಳಗೆ ಎಲ್ಲ ರಾಶಿ ಆಗಿತ್ತು. ಒಂದು 500 ಚೀಲ ಜ್ವಾಳ, 200 ಚೀಲ ಕಡ್ಲಿ, 200 ಚೀಲ ಗೋಧಿ, ಕುಸುಬಿ ಎಲ್ಲ ರಾಶಿ ಪಡಸಾಲ್ಯಾಗ. ರಾತ್ರಿ 10 ಗಂಟೆ ಆಗಿತ್ತು. ಮುದುಕ 95 ವರ್ಷದವ, ಕಂಬಳಿ ಹಾಸಿ ಇಲ್ಲಿ ಹೊರಗೆ ಪಡಸಾಲ್ಯಾಗ ಅವ್ರವ್ರೆಲ್ಲ ವಾಡೇದಾಗ ಮಕ್ಕೊಂಡಿದ್ರು. 10 ಗಂಟೆ 10:30 ಗಂಟೆಗೆ ಒಳಗಿಂದ ಅಗಳಿ, ವಾಡೇದ ಬಾಗಲ ಅಗಳಿ ಇಕ್ಕಿತ್ತು. ಮೂಲ್ಯಾಂದ ಬೆಳಕು ಬಂತು. ಮೂಲ್ಯಾಂದ ಬೆಳಕು ಬಂದಾಗ ಏನು ಮಿಂಚಿತನಿದು, ಏನು ಮಳಿನೂ ಅಲ್ಲಿದ, ಈಗ ರಾಶಿ ಆಗ್ಯಾವ, ಏನು ಮಿಂಚಿದಂಗಂತ ತಿರುಗಿ ನೋಡಿದ. ದೊಡ್ಡ ಹಚ್ಚ ಹಸಿರು ಒಂದು ಸೀರೆ, ದೊಡ್ಡ ಕುಂಕುಮ, ಮೂಗಿನ್ಯಾಗ ಮೂಗುತಿ, ಒಂದು ಕೈಯಾಗ ಬಂಗಾರ ಆರತಿ, ಕಾಲಾಗ ನಾದ, ಹಿಂಗೊಂದು ದೀಪ ಹಿಡ್ಕೊಂಡು ಒಂದು ಹೆಣ್ಮಗಳು ಬಂದಳು. ಇಟ್ಟು ಸುಂದರ ಇದ್ದಳ. ಮುದುಕ ಎದ್ದು ನಿಂತ. ಅವ ವಿಚಾರ ಮಾಡಿದ, ನಮ್ಮ ಸ್ವಸ್ತ್ಯಾರ ಅಲ್ಲ, ನಮ್ಮ ಮನೆಗೆ ಯಾರೂ ಬೀಗರು ಬಂದಿಲ್ಲ, ಬಾಗಿಲು ಮುಚ್ಚದ, ಮುಚ್ಚಿದ ಬಾಗಿಲ್ದಾಗ ಇವ್ರು ಬರ್ತಾರ, ಚಂದ ಬೆಳಕೈತಿ ಕೈಯಾಗ, ಇವ್ರು ಯಾರತ್ತ ಓಡಿ ಹೋಗಿ ಕೇಳಿದ, ಯಾರ ಯವ್ವ ನೀವು ಒಮ್ಮಿಂದೊಮ್ಮೆ ಕಾಣ್ತಿಲ್ಲ ಯವ್ವ, ನೀ ಯಾರ? ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ, ಲಕ್ಷ್ಮಿ. ಅವಾಗ ಕಣ್ಣಾಗ ನೀರು ಬಂದು 9 ಜನ ನಮ್ಮ ಹಿರಿಯರೆಲ್ಲ ಮೂರ್ತಿ ಪೂಜಾ ಮಾಡಿ ಅಭಿಷೇಕ ಮಾಡಿದ್ರು. 10ನೇದಾವ ಸಾಯಕ್ಕಿಂತ ಮುಂಚಿತವಾಗಿ, 10ನೇದವ ಸಾಯಕ್ಕಿಂತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬಳಿಕ ನನ್ನಂಥ ಪುಣ್ಯವಂತ ನಾವು ಅವ ಬಹಳ ಆನಂದವಾಯಿತು. ಅದರ ಹೊಂಟಿಲ್ಲ, ಎಲ್ಲಿ ಹೊಂಟಿ ಅಂದ. ಕತಿ ಕೇಳಂಗದ ಸಿದ್ದೇಶ್ವರಪ್ಪ ಅವ್ರು ಹೇಳಿದ ಕತಿ. ಹೊಂಟಿಲ್ಲ, ಎಲ್ಲಿ ಹೊಂಟಿ ಅಂದ. ಅವಾಗ ಹಿಂದೆ ತಿರುಗಿ ನೋಡಿ ಲಕ್ಷ್ಮಣ್ ಮಾತಂತಾಳ, ಎಷ್ಟು ದಿನ ಇರೋ, 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 900 ವರ್ಷ ಆತ ನಿಮ್ಮ ಮನ್ಯಾಗ, ಎಷ್ಟು ದಿನ ಇರೋದು, ಎಲ್ಲಿ ಹೊಂಟಿ ಅಂದ. ಎಲ್ಲೋ ನನ್ನ ಮನುಷ್ಯ ಬಂದಲ್ಲಿ ಯಾರೋ ಉದ್ಧಾರ ಮಾಡಕ್ಕೆ ಹೊಂಟೇನಿ. ಯವ್ವ ನನಗೊಂದು ಮಾತು ಹೇಳ್ರಿ, ಹೊತ್ತು ಮುಂದೆ ಬಳಕ ಯಾರೇ ಒಂದು ಸೇರಿ ಏನ್ರಿ ಕೆಳಗೆ ಬಂದ್ರೆ ಲಕ್ಷ್ಮಿ ಲಕ್ಷ್ಮಿ ಹೋಗ್ತೈತೆ, ಕೊಡಂಗಿಲ್ಲ, ನೀವು 10 ರೂಪಾಯಿ ಬೇಡ್ರಿ ಕೊಡಂಗಿಲ್ಲ, ನಾಳೆ ಬರಂತೀರಿ. ಮತ್ತು ಸಾಕ್ಷಾತ್ ಲಕ್ಷ್ಮಿನ ಹೊಂಟಾಗ ಮುದುಕನ ಕಣ್ಣಾಗ ನೀರು ಬಂದು, ದೇವ್ರೇ ಯಾವ್ರೇ ಮನುಷ್ಯ ಅದನ ಕೈ ಹಿಡಿದು ಎಳ್ಕೊಂಡು ಹೋಗಬೇಡ ಅನ್ನೋದ. ದೇವ್ರ ಹೊಂಟ ಬಳಕ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ, 8 ಊರಾಗ ಇವತ್ತಿನ ಕಾರವಾರ, ಇಡೀ ಕರ್ನಾಟಕದಾಗ ಹೆಸರ, ಮನ್ಯಾಗಿನ ಲಕ್ಷ್ಮಿ ಹೋಯ್ತು. 10ನೇ ತಲೆದಾವ ಲಕ್ಷ್ಮಿ ಹೋದ ಬಳಕ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ವನವಾಸ, ರಾಮನ ವನವಾಸ ಬರ್ತದೆ. ನನ್ನ ಕಾಲಗುಣದಿಂದ ಲಕ್ಷ್ಮಿ ಹೋಗ್ತಾಳ, ನನ್ನ ಹೆಸರು ಕೆಟ್ಟತಲ್ಲ, ಮಕ್ಕಳೆಲ್ಲ ಅನಾಥ ಆಗತ್ತಾವಂತ ನಿತ್ತಳಾಕತ್ ಕಟ್ಟೆ ಮೇಲೆ. ಅದರ ದೇವ್ರಿಗೆಲ್ಲ ಗೊತ್ತರಿ. ದೇವ್ರ ಹಿಂದೆ ತಿರುಗಿ ನಿತ್ತೊಂದು ಮಾತು, ಮತ್ತ್ಯಾ ಹೊಂಟೇನಿ, ಹೋಗಬಾರ್ದತ್ತಲ್ಲ, ಅದ್ರ ನೀವು ಭಾಳ ಸೇವಾ ಮಾಡಿರಿ, ನೀ ಏನು ಬೇಡ್ತಿ ಬೇಡ್ಕೋ, ಮುಂದಿನ 10 ತಲೆ ತಿಂದ್ರು ತೀರ್ಲಾರ್ದಷ್ಟು ಕೊಡ್ತಾನೆ ಬೇಡ್ಕೊ ಅಂತ.
ಅವ ಮುದುಕಂದ, ನಾವೊಂದು ಏನೋ ಬೇಡ್ಕೊಂಡು ಯವ್ವ, ಕಾರ್ಬಾರ್ ನನ್ನ ಕಡೆ ಇಲ್ಲ, ನಾವೊಂದು 10,000 ಎಕರೆ ಜಮೀನು ಕೇಳಿ, ನಾಳೇನು ಫೋನ್ ಮಾಡಿ ಕರ್ಸುದದ, ಜಮೀನು ಯಾಕೆ ಕೇಳಿದೆಯಪ್ಪ? ಒಂದು 10 ಮನ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದ್ರು. ಬಂಗಾರ ಕೇಳಿ, ಜಮೀನು ಕೇಳ್ರು, ಫ್ಯಾಕ್ಟ್ರಿ ಕೇಳ್ರು, ಅಧಿಕಾರ ಕೇಳ್ರು. ಮಕ್ಕಳ ಕೈಗೆ ಅಧಿಕಾರ ಐತೆವ, ಇವತ್ತೊಂದು ರಾತ್ರಿ ಇರು, ನಾಳೆ ಸಾಯಂಕಾಲ ಚಂತನ ಎಲ್ಲರೂ ಕೇಳ್ಕೊತೀನಿ, ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೋತು. ಲಕ್ಷ್ಮಿ ಒಳಗೆ ಹೋದಾಗ ಮುದುಕೇನು ಹಾಸಿ ಮ್ಯಾಗ ಕೂತು ಬೆಳತನ ಅಳ್ತಿದ್ದವ. ನನ್ನ ಮನಿದು ಮುಗಿತಲ್ಲ ಇನ್ನು, ನನ್ನ ಮನಿದ ಐಶೀರ್ ಹೋಯ್ತಲ್ಲ ಇನ್ನು, ದೇವ್ರು ಹೊಂಟತಲ್ಲ ಅಂತ ಅಳ್ತಿದ್ದ. ಮುಂಜಾನೆ ಇವ್ರು ಎದ್ರು, ಯಪ್ಪ ಸ್ನಾನ ಮಾಡು, ನೋಟ್ ಮಕ್ಕಳು ತೆಕ್ಕಿ ಹೊಡೆದು ಅಳ್ತಿದ್ದ, ಯಪ್ಪ ಚಹಾ ಕುಡಿ, ನಾಷ್ಟ, ಯಾರು ಏನು ಮಾಡ್ಯಾರ ಹೇಳಂದ್ರು ಸಹಿತ ಏನೂ ಹೇಳ್ತಿದ್ದಿಲ್ಲ, ಸುಮ್ಮನೆ ಕುಂತಿದ್ದ. ಅವಾಗ ಹೊತ್ತು ಮುಂತಾನೆ ಏನೂ ಮಾತಾಡಲಿಲ್ಲ. ಮಕ್ಕಳು ಸ್ವಸ್ತ್ಯಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ. ಯವ್ವ ನಿಮ್ಮ ಮನ್ಯಾಗ ಒಂದು ಸಣ್ಣ ಕೂಸಿಗೆ ಆರಾಮ ಇರದ್ರೆ ನೀವೆಲ್ಲರೂ ಅಳ್ಕೋತ ಕುಣ್ತೀರಿ. ಮನೆ ಹಿರಿಯಾನ್ ಕಣ ನೀರು ಬಂದಾಗ ಯಾರು ಹೇಳಂಗಿಲ್ಲ, ನಮ್ಮ ಅಪ್ಪ ಒಟ್ಟು ಶಾಂತ ಆತ್ಮನಿ. 9 ಆಗಿತ್ತು, ಎಲ್ಲರೂ ಊಟ ಆಯ್ತು. ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಕಳನ್ನ ಕರೆದ ಒಂದು ಮಾತು ಕೇಳಿದ. ದೊಡ್ಡವನ್ ಕೇಳ್ತಮ್ಮ, 900 ವರ್ಷ ಈ ಮನೆಗೆ ಬೆಳಕ ಕೊಟ್ಟಂಥ ಆಶೀರ್ವಾದ ಕೊಟ್ಟಂಥ ತಾಯಿ ಇವತ್ತು ರಾತ್ರಿ ಹೋಗ್ತಾಳೆ. ದೇವ್ರು ಹೋದ ಬಳಿಕ ಮುಗೀತು. ಆದ್ರೆ ದೇವ್ರಿಟ್ಟು ದೊಡ್ಡ ಮನುಷ್ಯಂದದ, ನೀವು ಬೇಡಿದ್ದನ್ನು 10 ತಲೆ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳ ತಾಯಿ. ಆ ತಾಯಿ ಕಡೆ ಏನು ಕೇಳ್ತೀಯಪ್ಪ ದೊಡ್ಡವನೇ? ಯಪ್ಪ ಒಂದು 10,000 ಎಕರೆ ಜಮೀನು ಕೇಳಿಬಿಡು, ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನು ಕೇಳಿಬಿಡತ್ತ ಅವ್ರ ಗಂಡ ಎಂತಿ ಅಂದ್ರು ತಿಳ್ಕೊತ. ಎರಡನೇದವ್ನು ಕೇಳ್ರು, ಎರಡನೇದವಂದ 4 ದೊಡ್ಡ ಸಕ್ರೆ ಫ್ಯಾಕ್ಟ್ರಿ ಕೇಳ್ರಿ, ಎಲ್ಲ ಕಡೆ ನಮ್ಮದ ಆಗ್ತೈತಿ ಅವ. ಮೂರನೇದವ್ನು ರಾಜಕಾರಣಿ ಇದ್ದವ, 2 MP, 2 MLA, 1 ಮಂತ್ರಿ ಅಂದವ. ನಾಲ್ಕನೇದವ ಅವನ ಹೆಂಡತಿ ಒಂದಿಟ್ಟು ಕಲಿಸ್ತಿದ್ರು, ಬಂಗಾರ ಕೇಳ್ರಿ ಬಂಗಾರ ಕೇಳ್ರಿ, ಒಂದು 10 ಮನ ಬಂಗಾರ 20 ಮನ ಬೆಳ್ಳಿ ಕೇಳ್ರಿ ಅಂತ. ಒಟ್ಟು ಅವ್ರು ಬೆಳ್ಳಿ ತೀವ್ರ, ಭೂಮಿ ಅತ್ತವ್ರ, MLA ತೀವ್ರ, ಫ್ಯಾಕ್ಟ್ರಿ ತೀವ್ರ, ಅವ್ರೆಲ್ಲ ಜಗಳ ಆಡತ್ರು. 4 ಮಂದಿದು ಮುಗಿದಿತ್ತು. ಐದನೇದಕ್ಕೆ ಒಂದು ಸಣ್ಣ ಸೊಸೆ ಇತ್ತು ನಮ್ಮ ಯಾದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆಯಿಂದ ಕರ್ಕೊಂಡಿದ್ದ ಗೌಡ, ಚಂದಿತ್ತು ಸೊಸೆ ಇತ್ತು. ಎಲ್ಲರೂ ಕೇಳ್ಕೋತ, ನೀವೆಲ್ಲರೂ ಕೇಳಂಗೈತಿ ಕತಿ, ಎಲ್ಲರನ್ನೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದ ಕೈ ಮಾಡಿದ. ಯವ್ವ ಅವ್ರ ಜಮೀನು ಕೇಳ್ತಾರ, ಅವ್ರ ಫ್ಯಾಕ್ಟ್ರಿ ಕೇಳ್ತಾರ, ಅವ್ರ ಬಂಗಾರ ಕೇಳ್ತಾರ, ಇವ್ರ ಕುರ್ಚಿ ಕೇಳ್ತಾರ, ಎಲ್ಲ ಕೇಳ್ತಾರ, ನಿಂಗೆ ಏನು ಬೇಕು? ಎದ್ದು ನಿಂತು ಒಂದೊಂದು 20 ವರ್ಷದ ಹುಡುಗಿ ಕಣ್ಣಾಗ ನೀರ. ಮಾವುಗಂದ್ರೆ, ಯಪ್ಪ ಮಾಮ, ದೊಡ್ಡವ್ರು ದೊಡ್ಡವರೆಲ್ಲ ಅಕ್ಕ ತಂಗಿಯರ ಅಣ್ಣ ತಮ್ಮರೆಲ್ಲ ದೊಡ್ಡವ್ರ ಅನ್ನಗಳು ಪಂಚರೆಲ್ಲ ಕೇಳಿದಾಗ ನಾ ಏನು ಹೇಳೋದು ನೋಡು, ಯಾವತ್ತು ಮದುವೆ ಆಗಿ ವಾಡ್ಯದಾಗ ಬಂದೆಲ್ಲ ಅವತ್ತು ನೀ ಗೌಡತ್, ನೀ ಕೂಲಿಕಾರ ಮಗಳಲ್ಲ. 4,000 ಎಕರೆದಾಗ ನಿನಗೊಂದು 800,000 ಎಕರೆ ನಿನಗೂ ಮಾಲಕ್ತದಿ. ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೂ ಅತಿ ಮಗಳೇ, ಸಣ್ಣಕ್ಕೆ ಅಂತ ಅನ್ನಕ್ಕೆ ಹೋಗ್ಬೇಡ, ಎಲ್ಲರಿಗೇನೋ ಅನಿಸ್ತು, ನಿನಗೇನು ಅನಿಸ್ತತಿ ಕೇಳಂತ ಒಂದು ಮಾತಂದಾಗ ಎದ್ದು ನಿತ್ತಾಳ ಸೊಸೆ, ಬಿಕ್ಕಿ ಬಿಕ್ಕಿ ಅಳತದ, ಏನೂ ಗೊತ್ತಿಲ್ಲ. 21 ವರ್ಷದ ಹುಡುಗಿ ಕಣ್ಣಾಗ ನೀರು ಬಂದಾವ, ಬಿಕ್ಕಿ ಎಳ್ಕೋತ ಒಂದು ಮಾತು ಕೇಳ್ತಾಳ ಲಕ್ಷ್ಮಿಗೆ. ಮಾವನ ಮುಂದೆ ಹೇಳ್ತಾಳೆ, ಯಪ್ಪ ಮಾವಗಂದ್ರ ಮಾಮ ನಮ್ಮ 10,000 ಎಕರೆ ಜಮೀನು ಬೇಡ, ಏನಂತಾಳ? 10,000 ಎಕರೆ ಜಮೀನು ಬೇಡ, ಮನಗಟ್ಲೆ ಬಂಗಾರ ಬೇಡ, ಸಕ್ರಿ ಫ್ಯಾಕ್ಟ್ರಿ ಬೇಡ, ನಾವು ಯಾವ ಕುರ್ಚಿ ಬೇಡ, ಬಂಗಾರ ಭೂಮಿ ಬೇಡ, ಇದ್ದದ್ದು ಎಲ್ಲ ಹೋಗಿ ನಾವು 5-6 ಮಂದಿ ಅಣ್ಣತಮ್ಮರ ಅಕ್ಕಂಗ್ಯಾರ ಕೂಲಿ ಮಾಡಿ ತಿಂದ್ರೆ ಚಿಂತಿಲ್ಲ, ಈ ಮನ್ಯಾಗಿನ ಪ್ರೀತಿ ಹೋಗಲಾರ್ದಂಗ ಆಶೀರ್ವಾದ ಮಾಡಾಕ ಹೇಳ ಲಕ್ಷ್ಮಿ. ಕೂಲಿ ಚಂತನ ಕೂಲಿ ಮಾಡಿ ಹೊತ್ತು ಮುನಿಗೆ ಒಂದ ಗಡೆಯಾಗ ಅಂಬಲಿ ಕುದಿಸಿ ಒಂದೇ ಎಡೆಯಾಗ ಊಟ ಮಾಡುವಂತ, ಎರಡೂ ಕೈಗೆ ದುಡಿಯೋ ರಟ್ಟಿಗೆ ದುಡಿಯುವಂತ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು, ದುಡಿಯಾಕ ಬಲ ಕೊಡತ್ತೆ ಹೇಳು. ಅಲ್ಲಿ ಎಡು ಬಡದ್ರೆ ಇಲ್ಲಿ ಎದೆ ನೂಸ್ಬೇಕು, ಅಲ್ಲಿ ಮುಳ್ಳು ಚುಚ್ಚಲ್ಲಿ ಕಣ್ಣೀರು ತುಂಬಬೇಕು. ಹಿಂಗ 6 ಮಂದಿ ಅಕ್ಕ ತಂಗಿಯರ 6 ಮಂದಿ ಅಣ್ಣತಮ್ಮರ ಪ್ರೀತಿ ಕಡಿಮೆ ಆಗಬಾರ್ದು. ಮನ್ಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡದ ಈ ಮನ್ಯಾಗ ಪ್ರೀತಿ ನಕ್ಕೋತಿರುವಂತ ಆಶೀರ್ವಾದ ಕೊಟ್ಟ ಇದನ್ನ ಎಲ್ಲ ಅವಯಂತ ಹೇಳಂತ ಹೇಳತ್ತ ಸೊಸಿ ಮುದುಕಳಾಕತ್ತ ಮುದುಕಳಾಕತ್ತ. ಮುದುಕೊಂದು ಮಾತಂದ, 95 ವರ್ಷ ಆತಿ ಬುದ್ಧಿ ನನಗೂ ಬರ್ಲಿಲ್ಲಲ್ವ. ನೆಗ್ಯಾನ ಮಕ್ಕಳು ತೆಳಗ ತಲೆ ಹಾಕರು, ಎಲ್ಲರೂ ಕಣ್ಣಾಗ ನೀರು ಬತ್ತು. ಕೊನೆಗೆ ಮುದುಕ್ ಕೇಳ್ತಾನೆ, ಇಕ್ಕಿದ ಅನ್ನೋಣಕ್ ಹಿಂಗೈತಿ, ಬಂಗಾರ ಕೇಳೋನು ಏನು ಕೇಳೋನು, ಎಲ್ಲರೂ ಎದ್ದು ನಿಂತು ಕೈ ಜೋಡಿಸ್ರು. ವಯಸ್ಸಲ್ಲೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕಿ ಅದ ಅಂದ ಬಳಕ ಸಣ್ಣಕ್ಕಿದ ಏನೈತಿ ಅದ ಯೋಗ್ಯ ಐತಿ. ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರ್ಲಿಲ್ಲ ಅಲ್ವೇ, ಬರ್ಲಿಲ್ಲ. ಈ ಮನೆಯಾಗ ಪ್ರೀತಿ ಮೈ ಮುರಿದು ದುಡಿಯುವಂಥ ಶಕ್ತಿ ಎರಡ ಕೊಟ್ಟು ಎಲ್ಲ ಹೋದ್ರೆ ಚಿಂತಿಲ್ಲತ್ತು ಮುದುಕಳ್ತಿದ್ದ, ಎಲ್ಲರೂ ಅಳತಿದ್ಳು. ಅಟ್ಟೊತ್ತಿಗೆ ಹಿಂದೆ ಬಂದು ನಿಂತಿಳು ಲಕ್ಷ್ಮಿ, ಕೈಯಾಗ ಹಿಡ್ಕೊಂಡು ನಿಂತಾಳ ಆರತಿ ಲಕ್ಷ್ಮಿ ನಿಂತಿದ್ಳು. ಹಿಂದೆ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದಾವ. ಅವಾಗ ಮುದುಕೊಂದು ಮಾತು ಕೇಳಿದೆ, ಯವ್ವ ನಾವು ಸಂಸಾರಿ ಮಂದಿ, ಬಡತನ ಬಂದ್ರೆ ಅಳತೀವಿ, ಸಾವುಕಾರಿಗೆ ಬಂದ್ರೆ ಸೊಕ್ಕಿಗೆ ಬರ್ತೀವಿ, ನಾವು ಸಂಸಾರಿ ಮಂದಿ, ನಾವು ಅಳತೀವಿ, ದೇವರಾಗಿ ನಿನ್ನ ಕಣ್ಣಾಗ ನೀರು ಯಾಕೆ ಬೇಕಂತ ಕೇಳಿದ ಮುದುಕ. ಅವಾಗ ಹೇಳ್ತಾಳ, ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ, ಈ ಮನ್ಯಾಗ ಪ್ರೀತಿನ ತುಂಬೈತಿ ಅಂದ್ರೆ ಇನ್ನೆಂದೂ ಹೊರಗೆ ಹೋಗಂಗಿಲ್ಲ ಅಂತ ತಿರುಗಿ ಜಗಲಿ ಮ್ಯಾಗ ಹೋಗಿ ಕೂತ್ರತ್ತ ಜೀವನದೊಳಗ. ಮೇ ಹಿಂಡುವಂಗ ಬೆವರಲ್ಲೇ ಭೂಮಿಯಾಗ ಚೆನ್ನಾಗಿ ದುಡಿಯೋದು, ಇದ್ದದ್ದನ್ನು ಚೆನ್ನಾಗಿ ಹಂಚ್ಕೊಂಡು ಉಣೋದು, ಸಂಪತ್ತು ಬರಲಿ ಹೋಗಲಿ ಇದ್ದದ್ರೊಳಗೆ ಖುಷಿಯಾಗಿರೋದು, ಪ್ರೀತಿನ ಕಳ್ಕೊಳ್ಳಾರ್ದ ಎಲ್ಲರ ಮನೆಯಾಗಿದ್ರ ಮನೆ ಮಹಾಮನೆ ಆಗ್ತದೆ, ಬಸವಣ್ಣ ಮನೆ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು.